devi mahathme adhyay 3. ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ. ಸರ್ವದೈತ್ಯ ವಿನಾಶಿನ್ಯೈ ದಿವ್ಯರೂಪಿಣಿ ತೇ ನಮಃ. ದೇವಿಯಿಂದ ಮಹಿಷಾಸುರನ ಸೈನ್ಯ ನಾಶವಾದ ನಂತರ ಅವನು ಕೋಪಗೊಂಡವನಾಗಿ ತನ್ನ ಸೇನಾನಿ ಮತ್ತು ಆಪ್ತನಾದ ರಸಿಲೋಮನೆಂಬ ದೈತ್ಯನನ್ನು ಯುದ್ಧಕ್ಕೆ ಕಳುಹಿಸಿದನು. ರಸಿಲೋಮನು ದೇವಿಯ ವಾಹನವಾದ ಸಿಂಹವನ್ನು ತನ್ನ ಬಾಣಗಳಿಂದ ತೀವ್ರವಾಗಿ ಘಾತಿಸಿದನು. ಆದರೆ ಅದು ಅವನಿಗೇ ತಿರುಗಿ ಬಂದು ಘಾಸಿಗೊಳಿಸಿತು. ದೇವಿಯ ಮೇಲೆ ಬಾಣಗಳನ್ನು ಪ್ರಯೋಗಿಸಲು ಅವು ವ್ಯರ್ಥವಾದವು. ರಸಿಲೋಮನ ರಥ, ಅಸ್ತ್ರ, ಖಡ್ಗ, ಬಾಣಗಳು ನಾಶವಾದವು. ಆಗ ಅವನು, ಆ ಹೆಂಗಸು ಸಾಮಾನ್ಯಳಲ್ಲ, ಆದರೆ ಸ್ತ್ರೀಯನ್ನು ಕೊಲ್ಲುವುದು ಸರಿಯಲ್ಲ ಎಂದುಕೊಂಡನು. ಅಷ್ಟರಲ್ಲಿ ದೇವಿಯು ತನ್ನ ಬಾಣವನ್ನು ಆ ದೈತ್ಯನ ಮೇಲೆ ಪ್ರಯೋಗಿಸಿದಳು. ಇದರಿಂದ ರಸಿಲೋಮನ ಕವಚ ಆಯುಧಗಳು ನಾಶವಾದವು. ಅವನು ತನ್ನ ಗದೆಯನ್ನು ದೇವಿಯ ಮೇಲೆ ಪ್ರಯೋಗಿಸಿದನು. ತನ್ನ ಶೂಲದಿಂದ ದೇವಿಯು ಅದನ್ನು ಪುಡಿಗಟ್ಟಿದಳು. ರಸಿಲೋಮನು ಮೂರ್ಛಿತನಾದನು. ಮತ್ತೆ ಎದ್ದವನಾಗಿ ಶಕ್ತ್ಯಾಯುಧವನ್ನು ಪ್ರಯೋಗಿಸಲು ಅದೇ ಆಯುಧದಿಂದ ದೇವಿಯು ಅವನನ್ನು ಘಾತಿಸಿದಾಗ ಅವನು ಸತ್ತು ಶಕ್ತ್ಯಾಯುಧವು ದೇವಿಯ ಕೊರಳಹಾರವಾಗಿ ಬಂದು ಸೇರಿತು. ರಸಿಲೋಮನು ದೇವಿಯಿಂದ ಹತನಾದ ಬಳಿಕ ಅವನ ಮಿತ್ರ ರುದಗ್ರನು ತನ್ನ ಬಿಲ್ಲು ಬಾಣಗಳಿಂದ ದೇವಿಯ ಮೇಲೆ ಪ್ರಯೋಗಿಸಿದನು. ಮೋಡದ ಮಳೆಯಿಂದ ಆಕಾಶ ಆವರಿಸಿತು. ದೇವಿಯು ತನ್ನ ಮೇಘಾಸ್ತ್ರದಿಂದ ಅದನ್ನು ಕರಗಿಸಿದಳು. ರುದಗ್ರಾಸುರನಿಗೆ ಸ್ತ್ರೀಯೊಬ್ಬಳ ಪರಾಕ್ರಮ ನೋಡಿ ಅಚ್ಚರಿಯಾಗಿತ್ತು. ತ್ರಿಮೂರ್ತಿಗಳನ್ನು ಹೆದರಿಸಬಲ್ಲ, ತಮ್ಮ ಬಾಣಗಳನ್ನು ಎದುರಿಸಿದ ಈಕೆ ಯಾರು ಎಂದುಕೊಂಡರು. ನೀನ್ಯಾರು? ನೀನು ದೇವತೆಗಳ ಬಂಧುವೇ ಎಂದು ಕೇಳಿದನು. ದೇವಿಯು ದೈತ್ಯನ ಮಾತಿಗೆ ನಸುನಕ್ಕು, ನಾನು ಜಗನ್ಮಾತೆ ಮಹಾಲಕ್ಷ್ಮಿ, ನನ್ನ ಮಕ್ಕಳನ್ನು ರಕ್ಷಿಸಲು ನಿಮ್ಮ ಕುಲದ ನಾಶ ಮಾಡಲು ಇಲ್ಲಿಗೆ ಬಂದಿರುವೆ. ನಿನ್ನ ಮಹಿಷಾಸುರನಿಗೆ ಅವನ ಸಂಹಾರ ಸಮಯ ಸಮೀಪಿಸಿದೆ ಎಂದು ತಿಳಿಸು ಎಂದು ನುಡಿದಳು. ಕುಪಿತನಾದ ರುದಗ್ರನು, ಮಹಿಷಾಸುರನಲ್ಲದೆ ತ್ರಿಲೋಕದಲ್ಲಿ ಪ್ರಬಲ ಪರಾಕ್ರಮಿ ಯಾರಿದ್ದಾರೆ? ಎಲ್ಲಿ ಆ ದೇವತೆಗಳು? ನೋಡು ನನ್ನ ಪರಾಕ್ರಮ ಎನ್ನುತ್ತಾ ಮಾಯಾಸ್ತ್ರವನ್ನೆಸೆದನು. ದೇವಿಯು ತನ್ನ ಲೀಲೆಯಿಂದ ರುದಗ್ರನ ರಥ, ಸಾರಥಿ, ಅಸ್ತ್ರ, ಸೈನ್ಯವನ್ನು ಒಂದೇ ಬಾಣದಿಂದ ಧ್ವಂಸಗೊಳಿಸಿದಳು. ಅವನ ಹಸ್ತವನ್ನು ಕತ್ತರಿಸಿದಳು. ದೈತ್ಯನು ಸಮ್ಮೋಹನಾಸ್ತ್ರ ಪ್ರಯೋಗಿಸಿದನು. ಅದು ತಿರುಗು ಬಾಣವಾಗಿ ದೈತ್ಯ ಸೇನೆ ಎಚ್ಚರ ತಪ್ಪಿ ಮಲಗಿತು. ಮತ್ತೆ ಅವನು ಶಾಂಭವಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಸಾವಿರಾರು ಹುಲಿಗಳು, ರಕ್ಕಸರು, ಸಿಂಹ, ಶರಭಗಳು ಹುಟ್ಟಿದವು. ಪಾಶವನ್ನು ದೇವಿಯು ಪ್ರಯೋಗಿಸಲು ಅವನ ಮಾಯಾಸೃಷ್ಟಿ ಮಾಯವಾಗಿತ್ತು. ಗದೆಯನ್ನು ಅವನು ಎಸೆಯಲು ದೇವಿಯು ಬಾಣದಿಂದ ಅವನ ತಲೆಯನ್ನು ತುಂಡರಿಸಿದಳು. ದೈತ್ಯನ ಮುಂಡದ ಭಾಗ ಹೋರಾಟಕ್ಕೆ ಬಂದಾಗ ಅದನ್ನು ಕತ್ತರಿಸಿ ಉಳಿದ ದೈತ್ಯರನ್ನು ದೇವಿಯು ಕೊಂದು ಹಾಕಿದಳು. ದೇವತೆಗಳು ಮಹಾದೇವಿಯನ್ನು ಮನಸಾರೆ ಸ್ತೋತ್ರಗೈದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ಮೂರನೆಯ ಅಧ್ಯಾಯ ಮುಗಿಯಿತು. ದೇವಿ ಮಹಾತ್ಮೆ ಅಧ್ಯಾಯ 4. ಸುರಾಸುರ ಜಗದ್ವಂದ್ಯೆ ಸರ್ವದಾನವಶೂದಿನಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶಿವನು ಹೇಳಿದ ದೇವಿ ಮಹಾತ್ಮೆಯನ್ನು ಸೂತ ಮುನಿಗಳು ಋಷಿಗಳಿಗೆ ಹೇಳಲು ಮುಂದುವರೆಸಿದನು. ಮಹಿಷಾಸುರನ ಬಂಟರಾದ ರಸಿಲೋಮ, ರುದಗ್ರರು ಹತರಾಗಿ ಸೈನ್ಯವು ನಾಶವಾದ ಬಳಿಕ ಇನ್ನೊಬ್ಬ ಮಹಾದೈತ್ಯ ಚಕ್ಷುರಾಸುರನು ಧನುರ್ಬಾಣಧಾರಿಯಾಗಿ ದೇವಿಯ ಮೇಲೆ ದಾಳಿ ಮಾಡಿದನು. ದೇವಿಯು ಆ ದೈತ್ಯನ ಬಾಣಗಳನ್ನು ಲೀಲೆಯಿಂದ ಕತ್ತರಿಸಿ ಹಾಕಿ ಆತನ ರಥ, ವಾಹನ, ಸೇನೆಯನ್ನು ಸಂಹಾರ ಮಾಡಿದಳು. ಚಿಕ್ಷುರನು ಮತ್ತೆ ಬಾಣ ಪ್ರಯೋಗ ಮಾಡಿದನು. ಬೆಟ್ಟಗಳು ಸಾಲು ಸಾಲಾಗಿ ಬಂದು ಬಿದ್ದವು. ದೇವಿಯು ತನ್ನ ವಜ್ರಾಯುಧದಿಂದ ಆ ಪರ್ವತಗಳನ್ನು ಪುಡಿ ಮಾಡಿದಳು. ಚಿಕ್ಷುರನು ಮತ್ತೆ ಕೋಪದಿಂದ ಸಾಗರಾಸ್ತ್ರವನ್ನು ಪ್ರಯೋಗಿಸಲು ಎಲ್ಲ ಕಡೆ ಜಲಮಯವಾಯಿತು. ದೇವಿಯು ಇದನ್ನು ಆ ಪೋಷಣದಂತೆ ಕುಡಿದಳು. ಅವನು ಮತ್ತೆ ಪ್ರಯೋಗಿಸಿದ ಬಾಣಗಳನ್ನು ನುಂಗಿದಳು. ಅವನು ಅಗ್ನಿ, ವರುಣ ಅಸ್ತ್ರಗಳು ವಿಫಲವಾಗಲು ಮಹಾನಾರಾಯಣಾಸ್ತ್ರವನ್ನು ಪ್ರಯೋಗಿಸಿದನು. ಪ್ರಜ್ವಲಿಸುವ ಆ ದಿವ್ಯಾಸ್ತ್ರಕ್ಕೆ ದೇವತೆಗಳು ಕೈಮುಗಿದರು. ದೇವಿಯು ಅದನ್ನು ಸ್ವೀಕರಿಸಿದಳು. ದೇವತೆಗಳಿಗೆ ಸಂತೋಷ, ರಾಕ್ಷಸರಿಗೆ ಭಯವಾಯಿತು. ಚಿಕ್ಷುರಾಸುರನು ಈ ಆಶ್ಚರ್ಯಕರ ಘಟನೆ ನೋಡಿ, ದೇವಿ, ನೀನು ಯಾರು? ನೀನು ಹೆಣ್ಣು, ನಿನ್ನನ್ನು ಕೊಲ್ಲಲು ಬಯಸದೆ ಜೀವಭಿಕ್ಷೆ ನೀಡುತ್ತಿರುವೆ ಎಂದು ದರ್ಪದಿಂದ ನುಡಿದನು. ದೇವಿಯು, ಮೂರ್ಖನೇ, ನಾನು ಅವತರಿಸುವುದೇ ನಿಮ್ಮ ಕುಲದ ನಾಶಕ್ಕಾಗಿ ಎನ್ನುತ್ತಾ ಅವನ ಮೇಲೆ ಬಾಣಗಳ ಮಳೆಗರೆದಳು. ದೇವಿಯು ಅವನ ಬಾಣ, ರಥ, ಸಾರಥಿಗಳನ್ನು, ಕವಚವನ್ನು ಧ್ವಂಸ ಮಾಡಿದಳು. ಇದರಿಂದ ಸಿಟ್ಟಿಗೆದ್ದ ಅಸುರನು ಅಂಧಕಾಸ್ತ್ರ ಪ್ರಯೋಗಿಸಿ ಕತ್ತಲೆಯ ಮಳೆಗರೆದನು. ಬಿರುಗಾಳಿ ಮಳೆಯ ಹೊಡೆತಕ್ಕೆ ಸಿಲುಕಿ ಸರ್ವ ಜೀವಿಗಳು ದೇವಿಯ ಮೊರೆ ಹೊಕ್ಕರು. ಮಹಾದೇವಿಯ ಶೌರ್ಯದ ಮುಂದೆ ಚಿಕ್ಷುರನ ಮಾಯಾಯುದ್ಧ ಸಾಗಲಿಲ್ಲ. ಆಕೆ ತ್ರಿಶೂಲದಿಂದ ಅವನನ್ನು ಚುಚ್ಚಲು ಅಸುರನು ಘೋರ ಶಬ್ದ ಮಾಡುತ್ತಾ ಸತ್ತು ಹೋದನು. ಇಂದ್ರಾದಿ ದೇವತೆಗಳು, ಹೇ ಮಹಾಮಾಯೆ, ಮಹಾದೇವಿ, ನಾರಾಯಣಿ, ದುರ್ಗೆ, ಪರಾತ್ಪರೆ, ಜಗನ್ಮಾತೆ, ನಿನಗೆ ಜಯವಾಗಲಿ. ನಮ್ಮ ಶತ್ರುಗಳು ಹತರಾದರು. ನಿನ್ನ ಅನುಗ್ರಹ ಸದಾ ನಮ್ಮ ಮೇಲಿರಲಿ ಎಂದು ಪ್ರಾರ್ಥಿಸಿದರು ಎಂಬಲ್ಲಿಗೆ ದೇವಿ ಮಹಾತ್ಮೆಯ ನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು.